ಇನ್ನು ಹಳೆ ವೈಷಮ್ಯಕ್ಕೆ ಪತಿ ಪತ್ನಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಹಳೆ ವೈಷಮ್ಯಕ್ಕೆ ಪತಿ ಪತ್ನಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವಂತಹ ಘಟನೆ ನಡೆದಿದೆ. ಮುರುಗಲ್ಲಮ್ಮ ಸಮೀಪದ ದುಗ್ಗನಾರೇಪಲ್ಲಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಗಂಡ್ರಗಾನಹಳ್ಳಿಯ ನಿವಾಸಿ ಸುರೇಶ್ ಎಂಬಾತನಿಂದ ಹಲ್ಲೆ ನಡೆದಿದೆ. chikkaballapurada Chintamani ತಾಲೂಕಿಗೆ ಸೇರಿರುವಂತಹ ಗ್ರಾಮ ಇದು. ಈ ಗ್ರಾಮದಲ್ಲಿ ಘಟನೆ ನಡೆದಿರುವಂತದ್ದು. ರೋಷನ್ ಬೇಗ್, ಅಸ್ಮಾ ಸುಲ್ತಾನ್ ಹಲ್ಲೆಗೆ ಒಳಗಾದ ದಂಪತಿ ಆಗಿದ್ದಾರೆ. ಬೈಕ್ನಲ್ಲಿ ತೆರಳುತ್ತಿದ್ದಾಗ ಚಾಕುವಿನಿಂದ ಇರಿದಂತ ಆರೋಪಿ ತಡೆಯಲು ಬಂದ ಪತ್ನಿ ಅಸ್ಮಾ ಸುಲ್ತಾನ್ ಮೇಲೂ ಕೂಡ ಭೀಕರವಾಗಿ ಹಲ್ಲೆಯನ್ನು ಮಾಡಿದ್ದಾರೆ. ಹಲ್ಲೆಯಿಂದ ಖಾಸಗಿ ಆಸ್ಪತ್ರೆಗೆ ಈಗ ಪತಿ ಮತ್ತೆ ಪತ್ನಿ ಇಬ್ಬರು ಕೆಂಚರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಇನ್ನು ಚಾಕು ಮತ್ತು ಆರೋಪಿಯನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ವಿಚಾರಣೆ ಕೂಡ ಮಾಡ್ತಾ ಇರುವಂತದ್ದು. ಹಳೆ ವೈಷಮ್ಯಕ್ಕೆ ಪತಿ ಮತ್ತು ಪತ್ನಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಘಟನೆ ಮುರುಗಮಲ್ಲ ಸಮೀಪದ ಗ್ರಾಮದಲ್ಲಿ ನಡೆದಿರುವಂತದ್ದು. ಗಂಡ್ರಗಾನಹಳ್ಳಿಯ ನಿವಾಸಿ ಸುರೇಶ್ ಎಂಬಾತನಿಂದ ಹಲ್ಲೆ ಆಗಿದೆ. chikkaballapurada Chintamani ತಾಲೂಕಿಗೆ ಸೇರಿರುವಂತಹ ಗ್ರಾಮ ಇದು. ಈ ಗ್ರಾಮದಲ್ಲಿ ನಡೆದಿರುವ ಘಟನೆ. ರೋಷನ್ ಬೇಗ್ ಮತ್ತು ಅಸ್ಮಾ ಸುಲ್ತಾನ್ ಬೈಕ್ನಲ್ಲಿ ತೆರಳಿದಂತಹ ಸಂದರ್ಭದಲ್ಲಿ ಚಾಕುವಿನಿಂದ ಇರಿದಿರುವಂತದ್ದು. ಅದನ್ನು ತಡೆಯಲು ಬಂದ ಪತ್ನಿ ಅಸ್ಮಾ ಸುಲ್ತಾನ್ ಮೇಲೂ ಕೂಡ ಭೀಕರವಾಗಿ ಹಲ್ಲೆಯನ್ನ ಮಾಡಿರುವಂತಹ ಘಟನೆ ನಡೆದಿದೆ. ಇನ್ನು 30 ವರ್ಷ ರೋಷನ್ ಬೇಗ್ ಮತ್ತು ಪತ್ನಿ ಅಸ್ಮಾ ಸುಲ್ತಾನ್ಗೆ 28 ವರ್ಷ, ಇಬ್ಬರು ಕೂಡ ಹಲ್ಲೆಗೆ ಒಳಗಾದಂತಹ ದಂಪತಿ. ಹಳ್ಳಿಯ ನಿವಾಸಿ ಸುರೇಶ್ ಬಿನ್ ನಾರಾಯಣ ಸ್ವಾಮಿ ಹಲ್ಲೆ ನಡೆಸಿದ ವ್ಯಕ್ತಿ ಅಂತ ಪತ್ತೆ ಹಚ್ಚಲಾಗಿದೆ. ಇನ್ನು ಭಾನುವಾರ ರಾತ್ರಿ ರೋಷನ್ ಕೆಲಸ ಮುಗಿಸಿ ಬೈಕ್ನಲ್ಲಿ ಹೋಗುತ್ತಿದ್ದಾಗ ಸುರೇಶ್ ಹಿಂಬಾಲಿಸಿಕೊಂಡು ಹೋಗಿ ಚಾಕುವಿನಿಂದ ಎರೆದಿದ್ದಾನೆ. ಚಿಂತಾಮಣಿ ಅಂದ್ರೆ ಅಲ್ಲಿಗೆ ಬಂದಂತ ರೋಷನ್ ಬೇಗ್ ಪತ್ನಿ ಅಸ್ಮಾ ಸುಲ್ತಾನ್ರ ಮೇಲೂ ಕೂಡ ಹಲ್ಲೆಯನ್ನ ನಡೆಸಿದ್ದು, ತಕ್ಷಣವೇ ಪತಿ ಪತ್ನಿಯನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಕೆಂಚಾರ್ಲಹಳ್ಳಿ ಪೊಲೀಸರು ಆಸ್ಪತ್ರೆಗೆ ಧಾವಿಸಿ ಇಬ್ಬರಿಂದ ಹೇಳಿಕೆಯನ್ನ ಪಡೆದುಕೊಂಡು ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ. ರೋಷನ್ ಬೇಗ್ ಮತ್ತು ಸುರೇಶ್ ನಡುವೆ ಸ್ನೇಹವಿತ್ತು. ಇಬ್ಬರ ನಡುವೆ ಈದ್ ಮಿಲಾದ್ ದಿನದಂದು ಗಲಾಟೆಯಾಗಿದೆ ಅಂತ ತಿಳಿದು ಬಂದಿದ್ದು, ಇನ್ನು ಗಲಾಟೆ ನಡೆದ ಮರುದಿನವೇ ರೋಷನ್ ಮತ್ತು ಸುರೇಶ್ ಇಬ್ಬರನ್ನ ಹಿರಿಯರು ಕರೆಸಿ ರಾಜಿ ಪಂಚಾಯಿತಿಯನ್ನ ಕೂಡ ಮಾಡಿ ಕಳುಹಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ನಂತರದಲ್ಲಿ ಸುರೇಶ್ ತಮ್ಮ ಸ್ನೇಹಿತರನ್ನ ಕರೆದುಕೊಂಡು ಹೋಗಿ ರೋಷನ್ನನ್ನ ರೇಗಿಸುವುದು, ಗುರಾಯಿಸುವುದು ಮಾಡುತ್ತಾ ತಿಳಿದು ಬಂದಿದೆ.
मार दिखना।
Claro.
नहीं।
ಎಲ್ಲ ಇದು ಆಗ್ತಿತ್ತು. ನನಗೆ ತಲೆ ಸುತ್ತು, ನಾನು ಕೆಳಗಡೆ.
Kannada. Kannada.
मार दिखना।
Claro.
नहीं।
ಎಲ್ಲ ಇದು ಆಗ್ತಿತ್ತು. ನನಗೆ ತಲೆ ಸುತ್ತು, ನಾನು ಕೆಳಗಡೆ.
Kannada. Kannada.
Photo.
ಇನ್ನು ಹಳೆ ವೈಷಮ್ಯಕ್ಕೆ ಪತಿ ಪತ್ನಿ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವಂತಹ ಘಟನೆ ನಡೆದಿದೆ. ಮುರುಗಮಲ್ಲ ಸಮೀಪದ ದುಗ್ಗನಾರೆಪಲ್ಲಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಗಂಡ್ರಗಾನಹಳ್ಳಿ ಗ್ರಾಮದ ಬೇಗ್ ಅಂದ್ರೆ ಖದೀರ್ ಬೇಗ್ ಅವರ ಪುತ್ರ ರೋಷನ್ ಬೇಗ್ ಮತ್ತು ಪತ್ನಿ ಅಸ್ಮಾ ಸುಲ್ತಾನ್ ಹಲ್ಲೆಗೆ ಒಳಗಾದವರು ಅಂತ ಹೇಳಲಾಗ್ತಾ ಇರುವಂತದ್ದು. ಏನು ಸುರೇಶ್ ಬಿನ್ ನಾರಾಯಣ ಸ್ವಾಮಿ ಎಂಬಾತ ಹಲ್ಲೆ ನಡೆಸಿರುವಂತಹ ವ್ಯಕ್ತಿ ಅಂತ ಕೂಡ ಪತ್ತೆ ಆಗಿದೆ. ಸೊ ದೃಶ್ಯದಲ್ಲಿ ಕೂಡ ನೋಡ್ತಾ ಇದೀವಿ, ಹಲ್ಲೆಗೆ ಒಳಗಾದಂತವರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮತ್ತೊಂದು ಕಡೆ ಹಲ್ಲೆ ಮಾಡಿದಂತಹ ವ್ಯಕ್ತಿ ಜೊತೆಗೆ ಆತ ಬೈಕ್ ನಲ್ಲಿ ಬಂದು ಹಲ್ಲೆಯನ್ನ ಮಾಡಿರುವಂತದ್ದು. ಆ ಸಂದರ್ಭದಲ್ಲಿ ಚಾಕು ಕೂಡ ತಂದಿರ್ತಾರೆ, ಅದನ್ನು ಕೂಡ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಜೊತೆಗೆ ಒಳಗಾದಂತ ಅಸ್ಮಾ ಸುಲ್ತಾನ್ ಕೂಡ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಪೊಲೀಸರು ಕೂಡ ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ, ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಈಗ ಯಾವ ರೀತಿಯಾಗಿ ಇಲ್ಲಿ ಯಾರ್ದು ತಪ್ಪು ಸರಿ ಅನ್ನೋದನ್ನ ಪೊಲೀಸರು ವಿಚಾರಣೆ ಮಾಡಿ ನಂತರ ಯಾರಿಗೆ ಶಿಕ್ಷೆ ಆಗಬೇಕು. ಈಗ ಆಲ್ರೆಡಿ ಏನು ಚಾಕುವಿಂದ ಎರೆದಿದ್ದಾನೆ ಅವ್ರನ್ನ ಆಲ್ರೆಡಿ ಅರೆಸ್ಟ್ ಮಾಡಿರುವಂತದ್ದು. ತನಿಖೆಯ ನಂತರ ಸತ್ಯಾಂಶ ಆಚೆ ಬಂದು ಶಿಕ್ಷೆ ಕೂಡ ನೀಡಲಾಗುತ್ತೆ. ಈ ಸಂಬಂಧ ಈಗ ಪೊಲೀಸರು ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ.
ಚಾಕು ಹೊಡೆದ್ಬಿಟ್ಟು ಎಲ್ಲ ಇದು ಆಗಿಬಿಟ್ಟಿದೆ. ನನಗೆ ತಲೆ ಸುತ್ತು, ನಾನು ಕೆಳಗಡೆ.
Kannada sir Kannada. Telugu.
मार दिखना।
Kannada.
ಎಲ್ಲ ಇದು ಆಗಿರುತ್ತೆ. ನನಗೆ ತಲೆ ಸುತ್ತು, ನಾನು ಕೆಳಗಡೆ.
ನನ್ನ ಹೆಸರು ರೋಷನ್ ಬೇಗ್ ಅಂತ. ಮುರುಗಮಲ್ಲಪುರದಲ್ಲಿ ಗಂಡ್ರಗಾನಹಳ್ಳಿಯಲ್ಲಿ ವಾಸವಾಗಿದ್ದೀನಿ. ಈ ಥರ ನಿನ್ನೆ ರಾತ್ರಿ ಇದ್ದಕ್ಕಿದ್ದಂಗೆ ಸುರೇಶ್ ಅನ್ನೋರು, ಗಂಡ್ರಗಾನಹಳ್ಳಿ ಸುರೇಶ್ ಅಂತ ಅವ್ರು ಬಂದು ಚಾಕುವಿಂದ ಮನೆ ಹತ್ರನೇ ಚುಚ್ಚಿರೋದು.
ಏನ್ ವಿಚಾರ ಏನು, ಯಾಕೆ ಚುಚ್ಚಿದ್ರಿ?
ಸರ್, 2 ತಿಂಗಳ ಮುಂಚೆ ಮಿಲಾದಲ್ಲಿ ನಾವು ಊರಲ್ಲಿ ಗಂಧೋತ್ಸವ ಎಲ್ಲ ಇತ್ತು. ಅದರಲ್ಲಿ ನಾವು ಜೆಂಡಾ ಎಲ್ಲ ಕಟ್ಟಿ ಇದು ಮಾಡಿದ್ವಿ. ಅದಕ್ಕೋಸ್ಕರ ಅವತ್ತೇ ಬಂದು ಗಲಾಟೆ ಮಾಡ್ದ ಅಲ್ಲಿ. ಅವ್ರು ಗಲಾಟೆ ಮಾಡಿದ್ದಕ್ಕೆ ಆ ದ್ವೇಷ ನನ್ನ ಮೇಲೆ, ಆ ದ್ವೇಷ ಇಟ್ಕೊಂಡು ನಾನು 10:30 ಬರೋ ಟೈಮಲ್ಲಿ ನೋಡ್ಕೊಂಡು ಈ ಥರ ಇದು ಮಾಡಿದ್ದಾನೆ.
ಕರೆಕ್ಟ್ ಆಗಿ ಏನ್ ಮಾಡೋದು?
ಸರ್, ನಮ್ಮ ಮನೆ ಮುಂದೆನೆ ಸರ್. ನಾನು ಕಲ್ಪವೃಕ್ಷ ಬಸ್ ಡ್ರೈವರು. ಡ್ಯೂಟಿ ಹಿಡಿದ್ಬಿಟ್ಟು ಮುರುಗಮಲ್ಲದಲ್ಲಿ ಬಸ್ ನಿಲ್ಲಿಸಿ ಮನೆಗೆ ಹೋಗೋ ಟೈಮಲ್ಲಿ ಫಾಲೋ ಮಾಡ್ಕೊಂಡು ಬಂದು ಈ ಥರ ಚಾಕು ಚುಚ್ಚಿರೋದು. ನಮ್ಮ ಮನೆ ಹತ್ರ ನಮ್ಮ ಮಿಸ್ಸಸ್ ಸೆಂಟ್ರಲ್ ಬಂದಿದ್ದಕ್ಕೆ ನಮ್ಮ ಮಿಸ್ಸಸ್ಗೂ ಹೊಡೆದಿದ್ದಾನೆ. ನಮ್ಮ ಮಿಸ್ಸಸ್ಗೆ ನನ್ನ ಹಿಡಿಯೋಕೆ ಹೋದೆ, ಆವಾಗ ಚಾಕು ಚುಚ್ಚಿರೋದು.
ಇಟ್ಟಿದ್ದೀರಾ?
ಹ್ಞೂ ಸರ್, ಕಂಪ್ಲೇಂಟ್ ಆಗಿದೆ, FIR ಆಗಿದೆ.
ಯಾರ್ಯಾರ ಮೇಲೆ ಕೊಟ್ಟಿದ್ದೀರಾ ಕಂಪ್ಲೇಂಟ್?
ಆ ಸುರೇಶ್ ಅನ್ನೋ ಅವ್ರ ಮೇಲೆ, ಆಮೇಲೆ ರಘು ಅಂತ ಅವ್ರ ಮೇಲೆ ಇದಾಗಿದೆ.
सुल्तान कंट्रोल पल्ली ऐसा घर का ना को हमारे यजमान बेल मारे, ऐसा को अटैक करे हमें। हमारे यजमान को बचाने के वास्ते अंजे भी ये कर को है।